ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, ಕುಟುಂಬ ಪಿಂಚಣಿದಾರರೇ ಹಾಗೂ ಅನುದಾನಿತ ನೌಕರರೇ, DA ಹೆಚ್ಚಳ ಆದಂಥ ಸುದ್ದಿ ತಮಗೆಲ್ಲರಿಗೂ ಗೊತ್ತಿದೆ. ರಾಜ್ಯ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ 45.25% DA ಹೆಚ್ಚಳ ಆಗಿ ಗುಡ್ ನ್ಯೂಸ್ ಆಗಿರೋದ್ರ ಬಗ್ಗೆ ನಿಮ್ಗೇನಾದರೂ ಗೊತ್ತಿದೆಯಾ? ಯಾವ ತಿಂಗಳ ವೇತನದಲ್ಲಿ ಇಷ್ಟು 45.25% DA ಸಿಗತ್ತೆ, ಇದರಿಂದ ನೌಕರರಿಗೆ, ಪಿಂಚಣಿದಾರರಿಗೆ ಆಗುವಂಥ ಲಾಭಗಳು ಏನು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಮ್ಮ ಮುಂದೆ ಈ ದಿನ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಿ, ಅವರು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ, ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಮಾಡಿ ನಿಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಕೆಲಸ ಮಾಡ್ತಿರುವಂಥ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರಿಗೆ 2.25% DAಯನ್ನು ಹೈಕ್ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿತ್ತು. ಈ ಆದೇಶದಲ್ಲಿ ಕೆಲವೊಂದು ಗೊಂದಲಕ್ಕೆ ಕಾರಣ ಆಗಿತ್ತು. ಮೊದಲು ಒಂದು DA ಆದೇಶವನ್ನು ಹೊರಡಿಸಿ, ಆ ಆದೇಶದಲ್ಲಿ 1/8/2024ರಿಂದ ಆರ್ಥಿಕ ಸೌಲಭ್ಯಗಳು ಲಭ್ಯ ಆಗುವಂತೆ 2.25% DAಯನ್ನು ಹೈಕ್ ಮಾಡಿತ್ತು. ನಮ್ಮ DA 8.5%ಇಂದ 10.75%ಗೆ ಹೆಚ್ಚಳ ಆಗಿತ್ತು. ಈ ಹೆಚ್ಚಳವಾದಂಥ DAಯನ್ನು ಡಿಸೆಂಬರ್ ತಿಂಗಳ ವೇತನದ ನಂತರ 4 ತಿಂಗಳ ಅರಿಯರ್ಸನ್ನು ಹಾಕ್ತೀವಿ ಅಂತ ಹೇಳಿದರು. ಪ್ರತಿ ವರ್ಷ ಜುಲೈ 1ರಿಂದ ಇಂಪ್ಲಿಮೆಂಟ್ ಆಗ್ತಾ ಇತ್ತು. ಆದರೆ ಈ ವರ್ಷ ಆಗಸ್ಟ್ 1, 2024ರಿಂದ ಇಂಪ್ಲಿಮೆಂಟ್ ಆಗ್ತಾ ಇತ್ತು. ಒಂದು ತಿಂಗಳ DA ನಮಗೆ ಕೋತ ಆಗತ್ತೆ ಅಂತ ಹೇಳಿ ನೌಕರರು ನಿರಾಸೆ ಪಟ್ಟಿದ್ರು. ಆದರೆ ನೌಕರರಿಗೆ ನಿರಾಸೆ ಆಗದೇ ಇದ್ದ ಹಾಗೆ ಇನ್ನೊಂದು ಆದೇಶವನ್ನು, DA ಹೆಚ್ಚಳದ ಆದೇಶವನ್ನು ರಾಜ್ಯ ಸರ್ಕಾರ ಕಳಿಸ್ತು. ಈ ಎರಡು ಆದೇಶಗಳ ಮಧ್ಯೆ ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನೋದ್ರ ಬಗ್ಗೆ ನೌಕರರಲ್ಲಿ, ಪಿಂಚಣಿದಾರರಲ್ಲಿ ಚರ್ಚೆಗಳು ಆರಂಭ ಆಯಿತು. ಈ ಎರಡು ಆದೇಶಗಳು ಸತ್ಯವಾದ ಆದೇಶಗಳೇ, ರಾಜ್ಯ ಸರ್ಕಾರ ಅಧಿಕೃತವಾಗಿ ಹೊರಡಿಸಿರುವಂಥ ಆದೇಶಗಳೇ. 7ನೇ ವೇತನ ಆಯೋಗದ ವರದಿ ಜಾರಿ ಯಾವಾಗಾಯಿತು ಅಂತ ತಮಗೆಲ್ಲರಿಗೂ ಗೊತ್ತಿದೆ. 1/8/2024ರಿಂದ ಇಂಪ್ಲಿಮೆಂಟ್ ಆಯಿತು. ಆವಾಗ ನಮ್ಮ DA 8.5% ಇತ್ತು. ಅದಕ್ಕೆ 2.525% ಕೊಟ್ಟರೆ ನಮ್ಮದು DA 10.75% ಆಗತ್ತೆ. ಆದರೆ ಈ 25% ಅಂದರೆ ಏನು, ಜುಲೈ ತಿಂಗಳ ಹೀಗೆ ಯಾಕೆ ಇದು ಮಾಡಿಲ್ಲ ಅನ್ನೋದ್ರ ಬಗ್ಗೆ ಈ ಆದೇಶದಲ್ಲಿ ಸ್ಪಷ್ಟನೆಯನ್ನು ರಾಜ್ಯ ಸರ್ಕಾರ ಕೊಟ್ಟಿದೆ. ರಾಜ್ಯ ಸರ್ಕಾರ ಇಲ್ಲಿ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಹೋಗ್ತಾ ಇದೆ. 2018ರ ಆರನೇ ವೇತನ ಆಯೋಗದಂತೆ ಸಂಬಳ ಪಡೆಯುತ್ತಿದ್ದಂಥ ನೌಕರರು, ಪಿಂಚಣಿದಾರರು ಜುಲೈ ತಿಂಗಳಲ್ಲಿ, ಅಂದರೆ ಎಲ್ಲ ನೌಕರರು ಹಾಗೂ ಪಿಂಚಣಿದಾರರು ಅಂತ ಅರ್ಥ ಆಗತ್ತೆ. ಹೊಸ DA ಆದೇಶ 1/8/2024ರಿಂದ ಪೂರ್ವ ಅನ್ವಯ ಆಗತ್ತೆ. ಆದರೆ ಜುಲೈ ತಿಂಗಳಿಂದ ಏನು ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಯಕ್ಷ ಪ್ರಶ್ನೆ ಇತ್ತು. ಈ ಯಕ್ಷ ಪ್ರಶ್ನೆಯಲ್ಲಿ ಕ್ಲಿಯರ್ ಆಗಿ ಹೇಳಿದೆ, ಆರ್ಥಿಕ ಲಾಭಗಳು ಜುಲೈ 2024ರ ತಿಂಗಳಿಗೆ ಮಾತ್ರ ಅಂತ. ಅಂದರೆ ನಿಮ್ಮ ಒಂದು ತಿಂಗಳ DA arrears ಆರನೇ ವೇತನ ಆಯೋಗದ ನಿಮ್ಮ ಮೂಲ ವೇತನಕ್ಕೆ ತಕ್ಕಂತೆಯೇ 45%, 45.25% ಸಿಗತ್ತೆ. ಅದು ಜುಲೈ ತಿಂಗಳಿಗೆ ಮಾತ್ರ. ಆಗಸ್ಟಿಂದ ನಿಮ್ಮ ಹೊಸ ಏಳನೇ ವೇತನ ಆಯೋಗದ ಬೇಸಿಕ್ ಪ್ರಕಾರ ನಿಮ್ಮ DA 8.5%ಇಂದ 10.75%ಗೆ ಏರಿಕೆ ಆಗತ್ತೆ. ಆ ಆಧಾರದಲ್ಲಿ August, September, October, November, December ತಿಂಗಳ DAಗಳು ಅದು 2.25%, ಬಟ್ ನಿಮ್ಮ ಬೇಸಿಗೆಗೆ 10.75% ಸಿಗತ್ತೆ. ಜುಲೈ ತಿಂಗಳ DA ಮಾತ್ರ ನಿಮಗೆ 45.25% ಸಿಗತ್ತೆ. ಇದ್ರ ಬಗ್ಗೆ ಅಧಿಕೃತವಾಗಿ ಆದೇಶದಲ್ಲಿ ತಿಳಿಸಲಾಗಿದೆ. ಯಾರ್ಯಾರು 2018ರ ಆರನೇ ವೇತನ ಆಯೋಗದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದವರಿಗೆ ಮೂಲ ವೇತನ ಜುಲೈಯಲ್ಲಿ ಏನು ಬೇಸಿಕ್ ತಗೊಂತಿದ್ರೋ ಅದರಲ್ಲಿ 42.5% ಇದ್ದಂಥ DAಯನ್ನು 45.25%ಗೆ ಹೆಚ್ಚಳ ಮಾಡಿ ಸರ್ಕಾರ ಹರ್ಷಿಸುತ್ತದೆ. ಈ ಭತ್ಯೆಗಳು 2024ರ ಜುಲೈ ಮಾಹೆಗೆ ಮಾತ್ರ ಸೀಮಿತ ಆಗತಕ್ಕದ್ದು ಅಂತ ಹೇಳಿದೆ. ಇಲ್ಲಿ ನೋಡ್ಬೋದು, ಜುಲೈ ತಿಂಗಳಿಗೆ ಮಾತ್ರ ಸೀಮಿತ ಆಗತಕ್ಕದ್ದು, ಆಗಸ್ಟಿಗೆ ಅದು ಬರೋದಿಲ್ಲ. ಜುಲೈ ಒಂದು ತಿಂಗಳ DA ಮಾತ್ರ ನಿಮಗೆ 45.25% ಸಿಗತ್ತೆ. ಆಗಸ್ಟಿಂದ 10.75% ಸಿಗತ್ತೆ. ಒಂದು ತಿಂಗಳ ನಮ್ಮ DA arrears ಹೋಯಿತು ಅಂತ ನಿರಾಶೆ ಪಡ್ತಿದ್ದಂಥ ನೌಕರರಿಗೆ ಒಂದು ಬಂಪರ್ ಗಿಫ್ಟ್ ಅಂತಲೇ ಹೇಳ್ಬೋದು. ಅದರಲ್ಲಿ ಕಂಡೀಷನ್ಗಳನ್ನು ಹಾಕಿದೆ. ಈ ಆದೇಶದ ಮೇರೆಗೆ ಲಭ್ಯವಿರುವ ತುಟ್ಟಿ ಭತ್ಯೆಯನ್ನು ನಗದಾಗಿ ಪಾವತಿಸಲಾಗುವುದು. ಸ್ನೇಹಿತರೆ, ಜುಲೈ ತಿಂಗಳಿಂದೂ ಕೂಡ ನಿಮಗೆ ನಗದಾಗಿ ಪಾವತಿ ಮಾಡೋಕ್ಕೆ ಅವಕಾಶ ಇದೆ.
ಏನು ಏಳನೇ ವೇತನ ಆಯೋಗದ ಇಂಪ್ಲಿಮೆಂಟ್ ಆಯಿತು, ಈಗ DA ಆದೇಶ ಆಯಿತು. DA ಆದೇಶದಲ್ಲಿ ನಿಮಗೆ ಒಂದು ಹೇಳಿದರು, ಈ ಡಿಸೆಂಬರ್ ತಿಂಗಳ ವೇತನ ಬಟವಾಡೆಯಾದ ನಂತರ DA ಅರಿಯರ್ಸನ್ನು ಕ್ಲೈಮ್ ಮಾಡ್ಬೋದು, ಅಂದರೆ ಜನವರಿಯಲ್ಲಿ ಕ್ಲೈಮ್ ಮಾಡ್ಬೋದು ಅಂತ ಹೇಳಿದರು. ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರು, ನವಂಬರ್ 3 ತಿಂಗಳ DA ಅರಿಯರ್ಸನ್ನು ಜನವರಿ ಕ್ಲೈಮ್ ಮಾಡ್ತಾರೆ. ಅದೇ ಸಮಯದಲ್ಲಿ ಜುಲೈ ತಿಂಗಳ ನಿಮ್ಮ DA ಅರಿಯರ್ಸನ್ನು ಕೂಡ ಜುಲೈ ತಿಂಗಳಲ್ಲಿ ಇದ್ದಂಥ ಬೇಸಿಕ್ಕಿಗೆ ತಕ್ಕಂತೆಯೇ 45.25% DA ಅರಿಯರ್ಸನ್ನು ಕೂಡ ಅದ್ರ ಜೊತೆ ಹಾಕಿ ಕೊಡ್ತಾರೆ ಈ ಆದೇಶದ ಪ್ರಕಾರ. ಹಾಗಾಗಿ ಯಾವುದೇ ನೌಕರರು ನಿರಾಶೆಗೊಳ್ಳುವಂಥ ಅವಶ್ಯಕತೆ ಇಲ್ಲ. ಜುಲೈ ತಿಂಗಳ DA ಕೂಡ ನಿಮಗೆ ನಗದಾಗಿ ಸಿಗತ್ತೆ. ಈ ಆದೇಶದಲ್ಲಿ ನೋಡ್ಬೋದು. ಈ ಆದೇಶದ ಪ್ರತಿಯನ್ನು ಬೇಕಾದರೆ ತಮಗೆ ಕಳಿಸ್ಕೊಡ್ತೀನಿ, ದಯವಿಟ್ಟು ನೋಡಿ. ಏನೇ ಆಗಲಿದ್ರೂ ಕೂಡ ರಾಜ್ಯ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಈ ಆದೇಶದಿಂದ ಲಾಭನೇ ಅಂತ ಹೇಳ್ಬೋದು. ಜುಲೈ ತಿಂಗಳ DA arrears ನಮಗೆ ಸಿಗಲ್ಲ ಅನ್ನೋ ಚಿಂತೆಯಲ್ಲಿದ್ದವರಿಗೆ ಈಗ DA arrears ಸಿಗತ್ತೆ ಅನ್ನೋದು ಒಂದು ಭರವಸೆ ಆಗಿದೆ. ಹಾಗಾಗಿ ಯಾವುದೇ ಚಿಂತೆ ಮಾಡಬೇಡಿ, ಜನವರಿ ತಿಂಗಳಲ್ಲಿ ನಿಮ್ಮ DA arrears ಬರುತ್ತೆ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.